ಹಿರಿಯರು ಹೇಳಿದ ಎಲ್ಲ ಆಚಾರಗಳನ್ನು ನಾವು ಇಂದಿಗೂ ಪಾಲಿಸಿಕೊಂಡು ಬರುತ್ತಿದ್ದೇವೆ. ನಮಗೆ ಒಳ್ಳೆಯದಾಗಲಿ ಎಂಬುದು ಅವರ ಉದ್ದೇಶವಾಗಿತ್ತು. ಆದರೆ ಅದರ ಹಿಂದೆ ಅಡಗಿರುವ ನಿಜವಾದ ಕಾರಣ ನಮಗೆ ಗೊತ್ತಿರಲಿಲ್ಲ. ಹಳೆಯ ಆಚಾರಗಳಿಗೆ ದೈವಭಕ್ತಿಯನ್ನು ಸೇರಿಸಿದರೆ ನಾವು ಅದನ್ನು ಖಂಡಿತವಾಗಿಯೂ ಪಾಲಿಸುತ್ತೇವೆ ಎಂಬುದು ಅವರ ನಂಬಿಕೆ. ನಿಮಗೆ ಇದು ಗೊತ್ತಿರುತ್ತೆ, ಸಂಜೆ ಹೊತ್ತು ಕಸ ಗುಡಿಸಬೇಕಾದರೆ ಮನೆಯಲ್ಲಿ ಹಿರಿಯರು ಗುಡಿಸಲು ಬಿಡುವುದಿಲ್ಲ. ಯಾಕೆ ಸಂಜೆ ಹೊತ್ತು ಕಸ ಗುಡಿಸಬಾರದು ಅನ್ನೋದು? ಇದರ ಹಿಂದಿನ ಕಾರಣಗಳನ್ನು ತಿಳಿಯೋಣ ಬನ್ನಿ. ಹಳ್ಳಿಗಳಲ್ಲಿ ಮತ್ತು ಸಂಪ್ರದಾಯಸ್ಥರ ಮನೆಗಳಲ್ಲಿ ಬೆಳಗ್ಗೆ ಬೇಗ ಎದ್ದ ಕೂಡಲೇ ಇಡೀ ಮನೆ ಗುಡಿಸಿ ಒರೆಸಿ ಸ್ವಚ್ಛಗೊಳಿಸುತ್ತಾರೆ. ಆಗ ಸಮಯವಾಗಲಿಲ್ಲ ಎಂದಾದರೆ ಬೆಳಗಿನ ತಿಂಡಿಯ ನಂತರ ಆ ಕೆಲಸ ಮಾಡುತ್ತಾರೆ. ಸಾಮಾನ್ಯವಾಗಿ ಮಧ್ಯಾಹ್ನದ ಊಟದ ನಂತರ ಪೊರಕೆ ಹಿಡಿಯುವುದು ಕಡಿಮೆ. ಮಧ್ಯಾಹ್ನದ ನಂತರ ಗುಡಿಸುವುದಿದ್ದರೂ ಸಾಮಾನ್ಯವಾಗಿ 4 ಗಂಟೆಗಳ ಒಳಗೆ ಅದನ್ನು ಮುಗಿಸಿಬಿಡುತ್ತಾರೆ. ಯಾವುದೇ ಕಾರಣಕ್ಕೂ ಮುಸ್ಸಂಜೆಯ ವೇಳೆಯಲ್ಲಿ ಪೊರಕೆ ಹಿಡಿಯುವುದಿಲ್ಲ. ಸೂರ್ಯಾಸ್ತದ ನಂತರ ಗುಡಿಸಲು ನಿಂತರೆ ಮನೆಯಲ್ಲಿರುವ ಹಿರಿಯರು ಬೈಯುತ್ತಾರೆ. ನಿಮಗೂ ಇದರ ಅನುಭವ ಆಗಿರುತ್ತೆ. ಹೀಗೇಕೆ ಎಂದು ಕೇಳಿದರೆ ಬರುವ ಉತ್ತರ ಒಂದೇ: ಸಂಜೆ ಹೊತ್ತು ಮನೆಯಲ್ಲಿ ಲಕ್ಷ್ಮೀದೇವಿಯು ಬರುವ ಸಮಯ. ದೀಪ ಹಚ್ಚುವುದರ ಮೂಲಕ ದೇವಿಗೆ ಬರಮಾಡಿಕೊಳ್ಳಬೇಕು. ಆ ವೇಳೆ ಕಸ ಗುಡಿಸುತ್ತಿದ್ದರೆ ಲಕ್ಷ್ಮಿ ಹೊರಟು ಹೋಗುತ್ತಾಳೆ. ಪೊರಕೆ ಅವಲಕ್ಷಣ ಸಂಕೇತ. ಲಕ್ಷ್ಮಿ ಒಮ್ಮೆ ಹೋಗಿಬಿಟ್ಟರೆ ಮನೆಗೆ ದರಿದ್ರ ಅಂಟಿಕೊಳ್ಳುತ್ತದೆ ಎಂದು ಹೇಳುವುದುಂಟು. ಲಕ್ಷ್ಮಿ ಕಟಾಕ್ಷ ಸಿಗುವುದಿಲ್ಲ ಎಂಬುದು ಮೂಢನಂಬಿಕೆಯೋ ಬರೆದ ಕಥೆಯೋ ತಿಳಿಯದು. ಒಟ್ಟಿನಲ್ಲಿ ಸಂಜೆ ಹೊತ್ತು ಕಸಗುಡಿಸಬಾರದು ಅನ್ನುವುದಕ್ಕೆ ಹಿರಿಯರು ಕೊಡುವ ಕಾರಣವಂತೂ ಇದೆ. ಆದರೆ ವಾಸ್ತವದಲ್ಲಿ ಈ ಸಂಪ್ರದಾಯ ಜಾರಿಗೆ ಬರಲು ಕಾರಣವೇನು ಗೊತ್ತಾ? ಹಿಂದಿನ ಕಾಲದಲ್ಲಿ ವಿದ್ಯುತ್ ಇರಲಿಲ್ಲ. ಸಂಜೆ ನಂತರ ಕತ್ತಲೆಯಲ್ಲಿ ಕಸಗುಡಿಸಿದರೆ ಬೆಲೆ ಬಾಳುವಂಥದ್ದೇನಾದರೂ ಕಸದ ಜೊತೆಗೆ ಹೋಗಿಬಿಡುವ ಅಪಾಯವಿರುತ್ತಿತ್ತು. ಯಾವುದೇ ವಸ್ತುಗಳು ಕಳೆದು ಹೋಗಬಾರದು ಎಂಬ ಕಾರಣಕ್ಕೆ ಈ ಆಚರಣೆಯನ್ನು ದೈವ ಆರಾಧನೆಗೆ ಹೋಲಿಸಿರಬಹುದು. ಅದರಂತೆ ಸಂಜೆ ಹೊತ್ತು ಯಾವತ್ತೂ ಕಸ ಗುಡಿಸುವುದಿಲ್ಲ. ಆದರೆ ಈಗ ವಿದ್ಯುತ್ ಬೆಳಕಿನಲ್ಲಿ ಸಂಜೆಯ ನಂತರ ಕಸ ಗುಡಿಸಬಾರದು ಎಂಬ ನಂಬಿಕೆಗೆ ಹಳೆಯ ಕಾರಣ ಸರಿದೂಗುವುದಿಲ್ಲ. ಲಕ್ಷ್ಮಿ ಕಟಾಕ್ಷಕ್ಕಾಗಿ ಕಾದರೆ ಕಸ ಗುಡಿಸದೇ ಇದ್ದರೂ ಅದರಲ್ಲೂ ತಪ್ಪಿಲ್ಲ. ಇನ್ನು ಅನೇಕ ಹಳೆ ಆಚಾರಗಳ ಹಿಂದೆ ಅಡಗಿರುವ ಹೊಸ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ.
ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.